ಹಲೋ ಎಲ್ರಿಗೂ ನಮಸ್ಕಾರ. ತುಂಬ ದೊಡ್ಡ ಅಳತೆ ಇದ್ದಾಗ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದು ಹನ್ನೊಂದು ಇಂಚು ಬ್ರಾ ಡೀಪು ಡೀಪ್ ಬಂದು ಹನ್ನೊಂದು ಇಂಚು, ಎದೆ ಸುತ್ತಳತೆ ಬಂದು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಅವ್ರಿಗೆ ಕರೆಕ್ಟಾಗಿ ಆಗುತ್ತೆ ಫ್ರೆಂಡ್ಸ್. ಎದೆ ಸುತ್ತಳತೆ ಎಷ್ಟಂತ ತೋರಿಸ್ತಾ ಇದ್ದೀನಿ ನೋಡಿ. ಬಂದು ಇದು ಬಂದು ಹನ್ನೊಂದೂವರೆ forty forty six forty six ಎದೆ ಸುತ್ತಳತೆಯ ಬ್ಲೌಸ್ ಇದು. ಹನ್ನೊಂದಕ್ಕೆ ಫಾರ್ಟಿ ಫೋರ್ ಆಗುತ್ತೆ. ಹಾಫ್ ಹಾಫ್ ಇಂಚ್ ನಾಲ್ಕು ಸೇರಿಕೊಂಡ್ರೆ ಫಾರ್ಟಿ ಸಿಕ್ಸ್ ಎದೆ, ನಲವತ್ತಾರು ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗನ್ನು ಇವತ್ತು ತೋರಿಸ್ತಾ ಇದ್ದೀನಿ. ಮತ್ತು ಇದು ಸ್ಲೀವ್ ಲೆಂತು ಕಡಿಮೆ ಇದೆ, ಅಂದರೆ ತೋಳಿನ ಉದ್ದ ಐದು ಇಂಚು, ರೆಡಿ ಐದು ಇಂಚು ಇಡ್ತಾ ಇದ್ದೀನಿ. ಬ್ಯಾಕಲ್ಲಿ ತುಂಬ ಡೀಪ್ ಇರುತ್ತೆ, ಫ್ರಂಟಲ್ಲಿ ಮಾತ್ರ ನಾ ಇದು ಏನಿಲ್ಲ, ಡೀಪ್ ಇಡ್ತಾ ಇಲ್ಲ, ಯಾಕಂದರೆ ಬ್ಲೌಸ್ ಲೆಂತ್ ತುಂಬ ಜಾಸ್ತಿ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಬ್ಲೌಸಿನ ಉದ್ದ ರೆಡಿ ಬಂದು ನಾನು ಹದಿನಾರು ಇಂಚು, ಯಾಕೆ ದಪ್ಪ ಇರೋರಿಗೆ ತುಂಬ ಉದ್ದ ಇಟ್ಕೊಳ್ಳಿ ಬ್ಲೌಸ್ ಲೆಂತು, ಅವಾಗ ಏನಾಗುತ್ತೆ ನಿಮಗೆ ಚೆನ್ನಾಗಿ ಬರುತ್ತೆ. ಬ್ಲೌಸಿನ ಉದ್ದ ಬಂದು ನೋಡಿ ಹದಿನಾರು, ಹತ್ತತ್ರ ಹದಿನಾರು, ಹದಿನೈದು ಮುಕ್ಕಾಲು, ಹದಿನಾರು ಇಂಚ್ ಅಂತಲೇ ಹೇಳ್ಬೋದು. ಒಂದು ಪಾಯಿಂಟ್ ಕಡಿಮೆ ಹದಿನಾರು ಇಂಚ್ ಐತೆ ಫ್ರೆಂಡ್ಸ್. ಹದಿನಾರು ತೆಗೆದುಕೊತಾ ಇದ್ದೀನಿ. ಬ್ಲೌಸ್ ಉದ್ದ ಬಂದು ಹದಿನಾರು ಇಂಚು ಬ್ಯಾಕಲ್ಲಿ, ಫ್ರಂಟಲ್ಲಿ ಮೂರು ಇಂಚ್ ಎಕ್ಸ್ಟ್ರಾ ತೆಗೆದುಕೊತೀನಿ, ಯಾಕಂದರೆ ಫ್ರಂಟಲ್ಲಿ ಉದ್ದ ಬೇಕೇ ಬೇಕಾಗುತ್ತೆ, ಬ್ಯಾಕಿಗಿಂತ ಫ್ರಂಟಲ್ಲಿ ಉದ್ದ ಬೇಕು. ಇಲ್ಲ ಅಂದರೆ ನಾವೇನು ಮಾಡ್ಬೋದು, ಇಲ್ಲಿಂದ ಇಲ್ಲಿಗೆ ಏನಿರುತ್ತೆ ಇದಕ್ಕೆ ತೊಗೊಂಡು ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ತೋಳಿನ ಉದ್ದ ಐದು ಇಂಚು. ನೀವು ತೋಳಿನ ಉದ್ದ ಮತ್ತು ಕೈ ದಪ್ಪ ಇದೆಯಾ ಸಣ್ಣ ಇದೆಯಾ ಅನ್ನೋದನ್ನು ನೋಡ್ಕೊಳ್ಳಿ. ಇವ್ರಿಗೆ ಇಷ್ಟೇ ಬೇಕಂತೆ, ಐದು ಇಂಚು ಇಲ್ಲ ಫ್ರೆಂಡ್ಸ್, ನಾಲ್ಕೂವರೆ ಇದೆ. ನಾನು ಇಷ್ಟೇ ಬೇಕಂತೆ, ಇಷ್ಟೇ ಬೇಕು, ಒಂಚೂರು ಜಾಸ್ತಿ ಎಲ್ಲ ಮಾಡೋಂಗಿಲ್ಲ, ಇಷ್ಟೇ ಇಡ್ತಾ ಇದ್ದೀನಿ. ಶೋಲ್ಡರ್ ಕೂಡ ತುಂಬ ದೊಡ್ಡದು ಬೇಡ, ಚಿಕ್ಕದೇನೇನೆ. ಎರಡು ಕಾಲು ನೋಡ್ತಾ ಇರ್ಬೋದು. ಶೋಲ್ಡರ್ ಬಂದು ಎರಡು ಕಾಲು ಇಂಚು, ಎರಡೂವರೆನೂ ಇಲ್ಲ, ಎರಡು ಕಾಲು ಇಂಚು ಶೋಲ್ಡರು. ಇಷ್ಟು ಯಾವ ರೀತಿ ತಗೊಂಡು ಸ್ಟಿಚಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಎದೆ ಸುತ್ತಳತೆ ಜಾಸ್ತಿ ಐತೆ, ಶೋಲ್ಡರ್ ಚಿಕ್ಕದಾಗಿ ತೆಗೆದುಕೊಂಡಿದೀವಿ, ತೋಳು ಕೂಡ ಚಿಕ್ಕದಾಗೈತೆ. ಯಾವ ರೀತಿ ತೆಗೆದುಕೊಂಡು ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬ್ಲೌಸು ತೋಳ್ ಏನಿರುತ್ತೆ ಅದನ್ನು ತೋಳಿನ ಲೆಂತ್ ಕಡಿಮೆ ಇರೋದ್ರಿಂದ ನಾನು ಈ ಕಡೆ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಏನು ಇದಿರುತ್ತೆ ಎಡ್ಜ್, ಗಟ್ಟಿ ಎಡ್ಜು, ಈ ಕಡೆನೇ ಫೋಲ್ಡಿಂಗ್ ಮಾಡ್ಕೊತೀನಿ. ಅದು ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ ಜಾಸ್ತಿನೇ ಬಟ್ಟೆಯನ್ನು ಇದು ಮಾಡಬೇಕಾಗುತ್ತೆ ನಾವು. ತೋಳಿನ ಉದ್ದ ಬಂದು ನಾಲ್ಕೂವರೆ, ರೆಡಿ ನಾಲ್ಕೂವರೆ. ಇಲ್ಲಿ ಫೋಲ್ಡಿಂಗನ್ನು ಮಾಡಿಕೊಂಡೆ ನಾನು. ನಾಲ್ಕು ಲೇಯರ್ ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ದೊಡ್ಡ ಅಳತೆ ಆದಾಗ ತುಂಬ ಕೇರ್ಫುಲ್ಲಾಗಿ ಕಟಿಂಗನ್ನು ಮಾಡಬೇಕಾಗುತ್ತೆ.
ಐರನ್ ಏನಕ್ಕೆ ಮಾಡಬೇಕು ಒಂದು ಕ್ವಶನ್ ಕೇಳಿದ್ರು ಯಾರೋ, ಐರನ್ ಏನಕ್ಕೆ ಮಾಡಬೇಕು ಅಂತ. ಐರನ್ ಮಾಡ್ಕೊಳ್ಲಿಲ್ಲ ಅಂದರೆ ಸುಕ್ಲಾಗಿರುತ್ತೆ, ನೀವು ಅಳತೆ ತೆಗೆದುಕೊಂಡುವಾಗ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರಲ್ಲ. ಅದಕ್ಕೋಸ್ಕರ ನೋಡಿ, ನಾಲ್ಕೂವರೆ ಇಂಚು ತೋಳಿನ ಉದ್ದ ಬಂದು ನಾಲ್ಕೂವರೆ ಇದೆ, ನೋಡ್ತಾ ಇರ್ಬೋದು. ರೆಡಿ ಬಂದು ನಾಲ್ಕೂವರೆ. ನಾನು ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ, ಐದೂವರೆಯನ್ನು ತೆಗೆದುಕೊತಾ ಇದ್ದೀನಿ. ಐದೂವರೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಒಂದು ಲೈನ್ ಹಾಕ್ಕೊಳ್ಳಿ. ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡ್ಮೇಲೆ ಡೌನಿಂಗ್ ಬಂದು ಮೂರು ಇಂಚನ್ನು ತೆಗೆದುಕೊತಾ ಇದ್ದೀನಿ, ಅಥವಾ ಟೂ ಆ್ಯಂಡ್ ಹಾಫ್ ತೊಗೊಬೋದು. ಇಲ್ಲಿ ನಾಲ್ಕೂವರೆ ಆಗಿರೋದ್ರಿಂದ ಟೂ ಆ್ಯಂಡ್ ಹಾಫನ್ನು ತೆಗೆದುಕೊತಾ ಇದ್ದೀನಿ. ಮತ್ತು ಆರ್ಮೋಲ್ ರೌಂಡಿಂಗ್ ಬಂದು ತುಂಬ ಜಾಸ್ತಿ ಇದೆ ಫ್ರೆಂಡ್ಸ್, ಇವ್ರದ್ದು ಆರ್ಮೋಲ್ ರೌಂಡಿಂಗ್ ತುಂಬ ಜಾಸ್ತಿ ಇದೆ. ಇದು ಕರೆಕ್ಟಾಗಿ ಆಗುತ್ತೆ. ಇದು ನೋಡ್ಬಿಟ್ಟೆ ಅವ್ರು ಕೊಟ್ಟೋಗಿದ್ದು, ಇದು ನೋಡ್ಬಿಟ್ಟು ಹಾಕೊಂಡು ನೋಡ್ಬಿಟ್ಟು ಇದ್ರ ಅಳತೆಗೆ ಸ್ಟಿಚ್ ಮಾಡಿ ಅಂತ ಕೊಟ್ಟೋದ್ರು. ನೋಡಿ, ಹತ್ತು ಹತ್ತು ಆರ್ಮೋಲ್ ರೌಂಡಿಂಗ್ ಬಂದು ಹತ್ತು ಹತ್ತು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವೇನು ಮಾಡಬೇಕಾಗುತ್ತೆ, ಫುಲ್ಲು ಬೇಕು, ಇಷ್ಟು ಬೇಕು ಫ್ರೆಂಡ್ಸ್. ಅವ್ರದ್ದು ಆರ್ಮೋಲ್ ಏನಿದೆ ರೌಂಡಿಂಗ್ ಹತ್ತು ಇಂಚ್ ಆಗಿರೋದ್ರಿಂದ ಮುನ್ ಮುಂದಕ್ಕೆ ನಾನು ಏನು ಮಾಡ್ತೀನಿ, ಟು ಇಂಚಸ್ ಇದನ್ನು ಮಾಡ್ಕೊತೀನಿ. ಇದನ್ನು ಬೇಕಾದರೆ ನೀವು ಈ ಥರ ಒಂದು ನೀಟಾಗಿ ಒಂದು ಶೇಪ್ ಆರಾಮಾಗಿ ಕೊಟ್ಕೊಬೋದು, ಏನು ತೊಂದರೆ ಇಲ್ಲ. ಇದು ಇದರೊಳಗೆ ಆರಾಮಾಗಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಯಾಕಂದರೆ ಇದು ನಾರ್ಮಲ್ ಬ್ಲೌಸ್ ಆಗಿ ಸ್ಲೀವ್ ಆಗಿರೋದ್ರಿಂದ ಸ್ವಲ್ಪ ಹಿಂಗೆ ಶೇಪ್ ತಕ್ಕೊಂಡ್ರೆ ಆಯಿತು. ನೋಡಿ, ಈಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ತುಂಬ ದೊಡ್ಡ ಅಳತೆ, ಚಿಕ್ಕ ಅಳತೆ ಆದಾಗ ನಿಮ್ಗೆ ಕಷ್ಟ ಆಗುತ್ತೆ ಈ ಥರ ಸ್ಕೇಲಲ್ಲಿ ಸ್ಕೇಲಲ್ಲಿ ಕಟ್ ಮಾಡೋದು. ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ ತೊಂದರೆ ಇಲ್ಲ, ಆರಾಮಾಗಿ ಕಟ್ ಮಾಡ್ಕೊಬೋದು. ಈಗ ನಾನು ಉಳಿದಿರೋಂತಹ ಬಟ್ಟೆ ಏನಿದೆ ಅದರಲ್ಲಿ ನಾನೇನು ಮಾಡ್ತೀನಿ, ಓಪನ್ ಮಾಡ್ಕೊತಾ ಇದ್ದೀನಿ. ತೋಳಿನ ಕಟಿಂಗ್ ಆಯಿತು. ಈಗ ಬಾಡಿ, ಇದು ಬಂದು Mysuru silk sari blouse friends. ಇದು ಮೈಸೂರು ಏನು ಮೈಸೂರು ಸಿಲ್ಕ್ ಸ್ಯಾರಿ ಇದೆ, ಬರೀ ಬಾರ್ಡರ್ ಇದೆ ಅಷ್ಟೇನೆ. ಅವ್ರ ಸ್ಲೀವ್ ಲೆಂತ್ ತುಂಬಾ ಕಡಿಮೆ ಹಾಕ್ತಾರೆ, ಹಂಗಾಗಿ ರೇಷ್ಮೆ ಬ್ಲೌಸ್ ಎಲ್ಲ ದೊಡ್ಡ ಹಾಕಬೇಕು ಆ ಥರ ಏನಿಲ್ಲ. ಇಲ್ಲಿ ನೀಟಾಗಿ ಇಟ್ಕೊತಾ ಇದ್ದೀನಿ. ಎದೆ ಸುತ್ತಳತೆ ಬಂದು ಹನ್ನೊಂದು ಮುಕ್ ಹನ್ನೊಂದುವರೆ ಹನ್ನೊಂದುವರೆ ಇದೆ. ಬ್ಯಾಕಲ್ಲಿ ನಾನು ಹನ್ನೊಂದು ಇಂಚನ್ನು ಇಟ್ಕೊತಾ ಇದ್ದೀನಿ, ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಹೇಳ್ತೀನಿ ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ ಅಂತ. ನೋಡಿ, ಹನ್ನೊಂದು ಇಂಚ್ಗೆ ನಾನಿಲ್ಲಿ ತಗೊತಾ ಇದ್ದೀನಿ, ಪ್ಲಸ್ ಟು ಇಂಚಸ್ ಮಾರ್ಜಿನ್ಗೋಸ್ಕರ.
ಸಾರಿ ಫ್ರೆಂಡ್ಸ್, ನೋಡಿ ಪ್ಲಸ್ ಟೂ ಇಂಚಸ್ ಮಾರ್ಜಿನ್ಗೋಸ್ಕರ ತಗೊಂಡಿದ್ದೀನಿ. ಇಲ್ಲಿ ಏನಪ್ಪ ಅಂತಂದರೆ ಕರೆಕ್ಟಾಗಿರಲ್ಲ ಲೈನ್ಸ್ ಅಂದ್ಬಿಟ್ಟು ಕರೆಕ್ಟಾಗಿ ನಾವೇನು ಮಾಡೋಣ, ಒಂದು ಲೈನ್ ಎಳ್ಕೊಳ್ಳೋಣ. ಲೈನ್ ಎಳ್ಕೊಂಡು ಬೇಕು ಅಂದರೆ ನೀವು ಹಂಗೆ ಬಿಟ್ಕೊಬೋದು, ಇಲ್ಲಾಂದರೆ ಕಟ್ ಮಾಡಿ ತೆಕ್ಕೊಂಬಿಡಿ. ಯಾಕಂದರೆ ನಿಮಗೆ ನಾವು ಮಾರ್ಜಿನ್ಗೆ ಅಂತ ಬಿಟ್ಟಿದ್ದೀವೇನೋ ಅಂತ ಫೀಲ್ ಆಗಿಬಿಡುತ್ತೆ. ಹಂಗಾಗಿ ನಾನಿಲ್ಲಿ ಮಾಡಾಯಿತು. ಈಗ ಬ್ಲೌಸಿನ ಉದ್ದ ಬಂದು ಹದಿನಾರು, ರೆಡಿ ಹದಿನಾರಿತ್ತು, ನೀವೇ ನೋಡಿದ್ರ ಹದಿನಾರು. ನಾನಿಲ್ಲಿ ಹದಿನೇಳು ಇಂಚಿಗೆ ಒಂದು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಹದಿನೇಳು ಇಂಚಿಗೆ ನಾನಿಲ್ಲಿ ಮಾರ್ಕನ್ನು ಹಾಕೊತಾ ಇದ್ದೀನಿ. ನೋಡಿ, ಹದಿನೇಳು ಇಂಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಮಾರ್ಕನ್ನು ಹಾಕೊಂಬಿಡೋಣ. ಇದಕ್ಕೆ ನೀವು ನಮಗೆ ಇದಕ್ಕೆ ನಾನು ಯಾವುದೇ ಡಿಸೈನ್ ಆ ಥರ ಏನು ಮಾಡ್ತಾ ಇಲ್ಲ, ಬರೀ ರೌಂಡ್ ಶೇಪ್ ಅಷ್ಟೇ ಕೊಡ್ತಾ ಇದ್ದೀನಿ. ಹಂಗಾಗಿ ಅಂದರೆ ಡೀಪ್ ಬ್ಯಾಕಲ್ಲಿ ಡೀಪ್ ಮಾತ್ರ ಇಡ್ತಾ ಇದ್ದೀನಿ. ಅಥವಾ ಕ್ಯಾನ್ವಾಸನ್ನು ಯೂಸ್ ಮಾಡ್ಕೊಬೋದು, ನಾವು ಏನಾದರೂ ಒಂದು ಶೇಪನ್ನು ಕೊಟ್ಕೊಬೋದು. ನಾನಿಲ್ಲಿ ಬಂದು ನೆಕ್ಕಿನ ಅಗಲ ಬಂದು ತ್ರೀ ಇಂಚಸನ್ನು ತೆಗೆದುಕೊತಾ ಇದ್ದೀನಿ. ಇದು ಬಂದು ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ ಮೂರು ಇಂಚಸ್ಸು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, ಒಂದು ಸಿಂಪಲ್ ಡಿಸೈನ್ ಮಾಡ್ತೀನಿ. ಹಂಗಾಗಿ ಮೂರು ಇಂಚು ನೆಕ್ಕನ್ನು ತೆಗೆದುಕೊಂಡಿದ್ದೀನಿ. ಇದು ಶೋಲ್ಡರ್ ಏನು ಡ್ರಾಪ್ ಆಗ್ತಾ ಇಲ್ಲ ಫ್ರೆಂಡ್ಸ್, ನಾನು ಎರಡೂವರೆ ತೆಗೆದುಕೊಂಡಿದ್ದೆ. ಹಾಫ್ ಇಂಚ್ ಹೋಗಿ ಮೂರು ಇಂಚ್ಗೆ ರೆಡಿ ಬರೋದು. ನಾನಿಲ್ಲಿ ಕ್ಯಾನ್ವಾಸ್ ರೆಡಿ ಯೂಸ್ ಮಾಡೋದ್ರಿಂದ ಮೂರು ಇಂಚ್ಗೆ ತೆಗೆದುಕೊಂಡಿದ್ದೀನಿ. ಮತ್ತು ಶೋಲ್ಡರ್ ಬಂದು ಮೂರು ಇಂಚ್ ತೆಗೆದುಕೊತಾ ಇದ್ದೀನಿ. ಅಂದರೆ ಕ್ಯಾನ್ವಾಸ್ ಇಲ್ಲಿರುತ್ತೆ, ಇಲ್ಲಿ ಹಾಫ್ ಇಂಚ್ ಹೋದಾಗ ನಮಗೆ ಶೋಲ್ಡರ್ ಚಿಕ್ಕದಾಗಿ ನೀಟಾಗಿ ಸಿಗುತ್ತೆ. ಈಗ ನೀವು ರೆಡಿ ನೋಡ್ತಾ ಇರ್ಬೋದು, ಐದು ಇಂಚ್ ಅಷ್ಟೇ ಇದೆ ನೋಡಿ, ಆರು ಇಂಚು ಸಾರಿ ಮೂರು ಮೂರು ಆರು ಆರು ಇಂಚ್ ಅಷ್ಟೇ ನೆಕ್ಕು ಶೋಲ್ಡರ್ ಸೇರಿಸಿ ಫಾರ್ಟಿ ಫೋರ್ ಇದೆ ಸುತ್ತಳತೆಗೆ. ಅವಾಗೇನಾಗುತ್ತೆ, ಫಾರ್ಟಿ ಫೋರ್ ಎದೆ ಸುತ್ತಳತೆಗೆ ನೀವು ಬರೀ ಅಷ್ಟನ್ನ ತೆಗೆದುಕೊಂಡ್ರೆ ತುಂಬ ಜಾಸ್ತಿ ಆಗ್ಬಿಡುತ್ತೆ. ನಾವು ಇಲ್ಲಿ ಏನು ಮಾಡೋಣ, ಹಾಫ್ ಇಂಚ್ ಎಕ್ಸ್ಟ್ರಾ ನಾನು ಇಲ್ಲಿ ಹೆಚ್ಚಿಸ್ತಾ ಇದ್ದೀನಿ. ಹೆಚ್ಚಿಸ್ಬಿಟ್ಟು ನೀವೇನು ಮಾಡಿ ಆರ್ಮೋಲ್ ಶೇಪನ್ನು ಹಾಕ್ಕೊಳ್ಳಿ. ಇವ್ರದ್ದು ಶೇಪ್ ಬಂದು ಆರ್ಮೋಲ್ ಶೇಪ್ ಬಂದು ನಾನು seven inches seven and ಹಾಫ್ವರೆಗೂ ಕೂಡ ಹೋಗ್ತೀನಿ. ಏಳುವರೆವರೆಗೂ ಹೋಗೋಣ. ಏಳುವರೆ ತಗೊಂಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಹಾಫ್ ಇಂಚ್ ಹೆಚ್ಚಿಸ್ಕೊಂಡಿದ್ದೀನಿ. ಹೆಚ್ಚಿಸ್ಕೊಂಡಿರೋದಕ್ಕೆ ನಾನಿಲ್ಲಿ ಲೈನನ್ನು ಹಾಕ್ಕೊತಾ ಇದ್ದೀನಿ. ಯಾಕೆ ಹೆಚ್ಚಿಸ್ಕೊಂಡ್ರೆ ಇಲ್ಲಿ ಶೋಲ್ಡರ್ ಜಾಸ್ತಿ ಆಗಲ್ವಾ ಅಂದರೆ ಬರ್ತೀನಿ. ಅದಕ್ಕೆ ಒಂದು ನೀಟಾಗಿ ಇದನ್ನು ಕೊಟ್ಕೊಳ್ಳೋಣ, ಶೇಪನ್ನು ಹಾಕ್ತೀವಲ್ವ ಅದನ್ನು ಕೊಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇಲ್ಲಿಂದ ಒಂದು ಕಾಲು, ತುಂಬ ದೊಡ್ಡ ಅಳತೆ ಆದಾಗ ಒಂದೂವರೆ ಇಟ್ಕೊಬೋದು ಅಂತಾರೆ. ನಾನು ಒಂದೂವರೆಗಿಂತ ಒಂದು ಸ್ವಲ್ಪ ಕಡಿಮೆನೇ ತೆಗೆದುಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಈ ರೀತಿ ಕೊಟ್ಕೊಂಬಿಡಿ. ಇವ್ರದ್ದು ಕೈ ತುಂಬ ದಪ್ಪಗಿರೋದ್ರಿಂದ ನಮಗೆ ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಸ್ವಲ್ಪ ಒಂದು ಪಾಯಿಂಟ್ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒಳಗಡಿಕೆ ಬಂದಿದ್ದೀನಿ. ಈ ರೀತಿ ಮಾಡ್ಕೊಳೋದ್ರಿಂದ ನಾನು ನೆಕ್ಕನ್ನು ಇದನ್ನು ಮಾಡ್ಕೊತೀನಿ, ಡಿಸೈನ್ ಮಾಡ್ತೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ.
ಕೈ ಏನು ಆರ್ಮೋಲ್ ಇದೆ ಇಷ್ಟು ಬೇಕಾಗುತ್ತೆ ಅವ್ರಿಗೆ. ಇಲ್ಲ ಅಂದರೆ ಕೈ ತುಂಬಾ ಹತ್ತಬೇಕು. ಹತ್ತು ಇಂಚು ಅವ್ರದ್ದು ಆರ್ಮೋಲ್ ಇರೋದು ಹತ್ತು ಇಂಚು ನೋಡಿ. ಹಿಂಗೆಲ್ಲ ಬಂದರೆ ನೋಡಿ, ಹಿಂಗೆಲ್ಲ ಬಂದರೆ ಕರೆಕ್ಟಾಗಿ ಹತ್ತು ಇಂಚಿಗೆ ಬರುತ್ತದು. ಕರೆಕ್ಟಾಗಿ ಇಲ್ಲಿಂದ ತೆಗೆದುಕೊಳ್ಳಿ ನೋಡಿ, ಕರೆಕ್ಟಾಗಿ ಹತ್ತು ಇಂಚಿಗೆ ಬರುತ್ತದು. ಅಷ್ಟಕ್ಕೆ ಏನು ತೊಂದರೆ ಇಲ್ಲ, ಆರಾಮಾಗಿ ಸಿಗುತ್ತೆ ನಮ್ಗೆ ಆರ್ಮೋಲು. ಮೇಲೆ ನಾವು ಹಾಫ್ ಇಂಚು ತೆಗಿತೀವಿ, ಇಲ್ಲಿಗೆ ಬರುತ್ತೆ, ಕರೆಕ್ಟಾಗೇ ಇರುತ್ತೆ. ನಾನು ಏಳುವರೆನೇ ಯಾವಾಗಲೂ ಇವ್ರಿಗೆ ಇಟ್ಕೊಳ್ಳೋದು, ಏಳುವರೆನೇ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ಒಂದು ಸ್ವಲ್ಪ ಏನು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕಾಗತ್ತೆ. ಚಿಕ್ಕ ಪೀಸು ಇಲ್ಲಿ ಮಾತ್ರ ನೋಡಿ, ಇಲ್ಲಿ ಚಿಕ್ಕ ಪೀಸು. ಇವ್ರದ್ದು ಬಂದು ಡೀಪ್ ಬಂದು ಹತ್ತತ್ರ ಇಲ್ಲಿ ಬೇಕು ಅಂದರೆ ನೋಡ್ಕೊಬೋದು ನೀವು, ಇನ್ನು ಕಡಿಮೆ ಆಗುತ್ತೆ. ಇವ್ರದ್ದು ಹನ್ನೊಂದು ಇಂಚು ಡೀಪ್, ಹನ್ನೊಂದು ಇಂಚುವರೆಗೂ ಬರುತ್ತೆ. ಹನ್ನೊಂದು ಇಂಚು ಹತ್ತತ್ರ ಹನ್ನೆರಡು ಇಂಚು ಫ್ರೆಂಡ್ಸ್, ಇಷ್ಟು ಡೀಪ್ ಆಗ್ತಾರೆ ಅವರು. ಈಗ ಇಲ್ಲಿಂದ ಒಂದ್ಸಲ ಚೆಕ್ ಮಾಡೋಣ. ಡೀಪ್ ಏನಿದೆ ಇದು, ಅದು ಹನ್ನೊಂದುವರೆ ಬಂತು ಅಂದರೆ ಕರೆಕ್ಟಾಗಿದೆ ಅಂತ. ಇಲ್ಲ ಅಂದರೆ ನಾವು ಮತ್ತೆ ಇದನ್ನು ಕಡಿಮೆ ಮಾಡ್ಕೊಬೇಕಾಗುತ್ತೆ. ನೋಡಿ ಕರೆಕ್ಟಾಗಿ ಇಲ್ಲ ಹನ್ನೆರಡು ಇಂಚಿಗೆ ಬರ್ತಾ ಇದೆ, ಅಬ್ಸರ್ವ್ ಮಾಡಿ. ಹನ್ನೆರಡು ಇಂಚಿಗೆ ಬ ತುಂಬ ಜಾಸ್ತಿ ಡೀಪ್ ಆದಾಗ ಅದು ಆಟೋಮೆಟಿಕಲಿ ಲೆಂತ್ ಹಿಂಗೆ ಜಾಸ್ತಿ ಆಗುತ್ತಲ್ಲ, ಆಗುತ್ತೆ. ನಾನಿಲ್ಲಿ ಒಂದು ಇನ್ನೂ ಒಂದು ಹಾಫ್ ಇಂಚು ಹಿಂಗೆ ಮೇ ಮುಂದೆಗಡೆಗೆ ಹಾಕ್ಕೊತಾ ಇದ್ದೀನಿ. ಈಗ ನೋಡ್ಬೋದು, ಇಲ್ಲಿ ನಾವು ಯಾವುದೇ ಒಂದು ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ. ನೋಡಿ, ನಮಗೇನು ಬೇಕಾಗಿತ್ತು ಅದು ಕರೆಕ್ಟಾಗಿ ಸಿಕ್ತು. ಈಗ ಕ್ಯಾನ್ವಾಸನ್ನು ನಾನು ಯೂಸ್ ಮಾಡ್ಕೊತೀನಿ. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಮಾಡೋದಕ್ಕೆ ನಾನಿಲ್ಲಿ ಬಟ್ಟೆಯನ್ನು ಸ್ವಲ್ಪ ಎಳ್ಕೊತಾ ಇದ್ದೀನಿ, ಯಾಕಂದರೆ ಶಾರ್ಟೇಜ್ ಬರುತ್ತೆ ಅಂತ ಅಷ್ಟೇನೆ. ಹನ್ನೆರಡು ಇಂಚು ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ ಟೋಟಲಾಗಿ ಹನ್ನೆರಡು ಇಂಚು ಪ್ಲಸ್ ಟು ಇಂಚಸ್ಸು ಎಕ್ಸ್ಟ್ರಾ ಬೇಕು. ಇಲ್ಲಾಂದರೆ ಅಕಸ್ಮಾತ್ ನಮ್ ನಮಗೆ ಎದೆ ಸುತ್ತಳತೆ ಬಂದು ಹನ್ನೆರಡು ಇಂಚು, ಹನ್ನೊಂದುವರೆ ಇದೆ, ಹನ್ನೆರಡು ಪ್ಲಸ್ ಟು ಇಂಚಸ್ ಏನಿದೆ ಅದು ನನಗೆ ಸಿಗ್ತಾ ಇದೆ ಅಲ್ಲಿ. ಇಲ್ಲಿ ಏನಿದೆ ಬೆಲ್ಟ್ ಪಟ್ಟಿ, ಇದು ಕರೆಕ್ಟಾಗಿ ಕೂರ್ತಿತ್ತು ಅವ್ರಿಗೆ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ಅಷ್ಟೊಂದು ತೆಗೆದುಕೊಂಡು ಅದಕ್ಕೊಂದು ಇಂಚ್ ತೆಗೆಸ್ಕೊಂಡು ಆಮೇಲೆ ಮೂರು ಇಂಚ, ಎರಡೂವರೆ ಅಥವಾ ಮೂರು ಇಂಚ್ ತೆಗೆದುಕೊಂಡ್ರೆ ಏನು ರೆಡಿ ಇರುತ್ತೋ ಅಷ್ಟೊಂದು ತೆಗೆದುಕೊಂಡ್ರೆ ಸಾಕಾಗುತ್ತೆ. ನೋಡಿ, ಹದಿನಾಲ್ಕೂವರೆ ಹದಿನಾಲ್ಕೂವರೆ ಇಂಚಸ್ ಇದೆ, ಹದಿನೈದೂವರೆ ಇಲ್ಲಿಂದ ಈ ಕಡೆಯಿಂದ ತಗೊತೀನಿ, ಮೇಲಿನಿಂದ ಹದಿನೈದೂವರೆ.
ಕೆಳಗಡೆ ಮೂರು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ ಬೆಲ್ಟ್ ಪಟ್ಟಿಗೆ ಅಂದ್ಬಿಟ್ಟು. ಇಲ್ಲಿಂದ ಹದಿನೈದುವರೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಹಾಕೊಳ್ಳೋಣ. ನೋಡಿ ಹದಿನೈದುವರೆ ಇಲ್ಲಿಗೆ ಬರ್ತಾ ಐತೆ. ಟೋಟಲ್ ಆಗಿ ಇಲ್ಲಿ ತೆಗೆದುಕೊಂಡಿರೋದು ನೋಡಿ ಹದಿನೆಂಟುವರೆ, ಹದಿನಾರು, ಹದಿನೇಳು, ಹದಿನೇಳು, ಹದಿನಾರು, ಹದಿನೇಳು, ಹದಿನೆಂಟು, ಹದಿನೆಂಟುವರೆ, ಎರಡೂವರೆ ಇಂಚು ನಾನು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಅಥವಾ ಒಂದು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೋದು, ಯಾಕಂದರೆ ಇವ್ರು ತುಂಬ ಇದಾಗಿದೆ, ಲೆಂತ್ ಇದೆ ಬ್ಲೌಸು. ಹಂಗಾಗಿ ನಾನು ಮೂರು ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಏನು ಚೆಸ್ಟ್ ಇದೆಯೋ ಅದಕ್ಕೆ ಮೂರು ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಇಲ್ಲಿ ಬೆಲ್ಟ್ಪಟ್ಟಿ ಇದೇನು ಮಾರ್ಕ್ ಇದೆ ಇಲ್ಲಿ ಇಷ್ಟೇ ಇರಲಿ ಮೂರು ಇಂಚು. ಇಲ್ಲಿ ಬಂದು ಫೋರ್ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು ಲೈನ್ ಎಳ್ಕೊಳ್ಳೋಣ. ಮೊದಲು ಏನು ಮಾಡಬೇಕು ಅಂದರೆ ಕರೆಕ್ಟಾಗಿ ನಮ್ದು ಏನು ಚೆಸ್ಟ್ ಲೈನ್ ಇರುತ್ತೋ ಅದನ್ನು ಎಳ್ಕೊಬೇಕಾಗುತ್ತೆ. ಆಮೇಲೆ ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ ಇದನ್ನು ಕಂಪಲ್ಸರಿ ನೀವು ಫಾಲೋ ಮಾಡಲೇಬೇಕು. ಈಗ ಇದನ್ನು ಏನು ಇದೆ ಇದು ಇದನ್ನು ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಡ್ಬಿಡೋಣ. ಬೆಲ್ಟ್ ಪಟ್ಟಿ ಶೇಪನ್ನು ಕೊಟ್ಕೊಳ್ಳೋಣ. ಬೆಲ್ಟ್ ಪಟ್ಟಿ ಶೇಪನ್ನು ಈ ಥರ ಸ್ಕೇಲಲ್ಲೂ ಕೂಡ ನೀಟಾಗಿ ಕುಟ್ಕೊಬೋದು, ನೀಟಾಗಿ ಕುಟ್ಕೊಬೋದು. ಬೆಲ್ಟ್ ಪಟ್ಟಿ ಶೇಪ್ ಕೂಡ ನೀವು ನೀಟಾಗಿ ಕುಟ್ಕೊಬೋದು, ಏನು ತೊಂದರೆ ಇಲ್ಲ. ನೋಡಿ ಈ ಥರ ಹಿಂಗೆ ಇಟ್ಕೊಂಡು ಎಲ್ಲಿಗೆ ಕರೆಕ್ಟಾಗಿ ಶೇಪ್ ಕೂರುತ್ತೋ ಫಸ್ಟು ನೀವು ಶೇಪನ್ನು ಕರೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ ಶೇಪು ಫುಲ್ಲು ಬೆಲ್ಟ್ ಪಟ್ಟಿ ಏನು ಶೇಪ್ ಇದೆಯೋ ಅದೇ ಶೇಪು ಸೇಮ್ ಬರುತ್ತೆ. ಬೆಲ್ಟ್ ಪಟ್ಟಿನ ಆರಾಮಾಗಿ ಕುಟ್ಕೊಬೋದು. ಇದು ಮಲ್ಟಿಪರ್ಪಸ್ ಯೂಸು ಸ್ಕೇಲು ಫ್ರೆಂಡ್ಸ್. ನಾನು ಇವತ್ತು ತರಿಸ್ದೆ. ನಾನು ತುಂಬ ತುಂಬ ಏನು ಬೇರೆ ಬೇರೆ ದೊಡ್ಡ ದೊಡ್ಡ ಚಾನಲ್ಗಳವರೆಲ್ಲ ತುಂಬ ಯೂಸ್ ಮಾಡ್ತಿದ್ರು. ನನ್ನ ಹತ್ರ ಎಲ್ಲ ತುಂಬ ದಿನದಿಂದ ಆಸೆ ಇತ್ತು ಈ ಥರದ್ದೊಂದು ತೊಗೊಬೇಕು ಅಂತ ತೊಗೊಂಡೆ. ನೀವು ಇಂಚಸ್ ಇದ್ರು ಹಾಕೊಬೋದು. ಮತ್ತು ನೆಕ್ಕನ್ನು ಹಾಕೋದಕ್ಕೆ ಇದನ್ನು ನೆಕ್ ಏನು ಫ್ರಂಟ್ ನೆಕ್ ಬರುತ್ತೆ ಅದಕ್ಕೆ ಯೂಸ್ ಮಾಡ್ಕೊಬೋದು. ಮತ್ತು ಆರ್ಮೋಲು ಕೂಡ ನೀವು ನೀಟಾಗಿ ಯೂಸ್ ಮಾಡ್ಕೊಬೋದು. ಮತ್ತು ಕಾಲರ್ ನೆಕ್ ಅದೆಲ್ಲ ಮಾಡಿದಾಗ ತುಂಬ ಚೆನ್ನಾಗಿ ಈಸಿಯಾಗಿ ನೀವು ಮಾಡ್ಕೊಬೋದು. ಅದಕ್ಕೋಸ್ಕರ ತೆಗೆದುಕೊಂಡಿದ್ದೀನಿ ನಾನು. ಇಲ್ಲಿ ಬಂದು ನೆಕ್ಕಿನ ಅಗಲ ಬಂದು ಬ್ಯಾಕಲ್ಲೂ ಮೂರು ಇಂಚು ತೆಗೆದುಕೊಂಡಿದ್ದೆ, ಫ್ರಂಟಲ್ಲೂ ಮೂರು ಇಂಚು ಅಥವಾ ಮೂರು ಕಾಲ್ವರೆಗೂ ನಾವು ತೆಗೆದುಕೊಬೋದು. ಇವರು ಡೀಪ್ ಇಡಲ್ಲ, ವಿಡ್ತ್ ಇಟ್ಕೊತಾರೆ, ಅಗಲ ಇಟ್ಕೊತಾರೆ. ಇಲ್ಲಿ ಕೂಡ ಮೂರು ಇಂಚು, ನಾವು ಬ್ಯಾಕಲ್ಲಿ ಏನು ಮೂರು ಇಂಚು ತೆಗೆದುಕೊಂಡಿದ್ವೋ ಸೇಮ್ ಶೋಲ್ಡರ್. ಇಲ್ಲೂ ಕೂಡ ನಾನು ಸೆವೆನ್ ಆ್ಯಂಡ್ ಹಾಫ್ ಅನ್ನ ತೆಗೆದುಕೊತಾ ಇದ್ದೀನಿ. ಏನು ಫ್ರಂಟಲ್ಲಿ ತೆಗೆದುಕೊಂಡು ಸೇಮ್ ತೆಗೆದು ಬ್ಯಾಕಲ್ಲಿ ತೆಗೆದುಕೊಂಡು ಸೇಮ್ ತೆಗೆದುಕೊಳ್ಳಿ, ಯಾವುದೇ ಚೇಂಜಸ್ ಬೇಡ. ಇಲ್ಲಿಂದ ಮುಕ್ಕಾಲು ಇಂಚ್ಗೆ ನಾನು ಏನು ಇದನ್ನು ಮಾಡ್ತೀನಿ, ನೀಟಾಗಿ ಒಂದು ಶೇಪ್ ಕೊಟ್ಕೊತೀನಿ ಅಷ್ಟೇನೆ. ನೋಡಿ ಶೇಪನ್ನು ಕೊಟ್ಕೊತೀನಿ. ಶೇಪ್ ಕೊಟ್ಕೊಂಡ್ರೆ ಇದಿಷ್ಟೇ ಸಾಲಲ್ಲ ಫ್ರೆಂಡ್ಸ್. ನಾವೇನು ಇದನ್ನು ಮಾಡ್ತೀನಿ ಅದನ್ನು ಫಾಲೋ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ಅಂದರೆ ನಮ್ಮದು ಫಿಟ್ಟಿಂಗ್ ಇನ್ನೂ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಬಂದು ಡೀಪ್ ಇವ್ರು ತುಂಬ ಜಾಸ್ತಿ ಇಡಲ್ಲ ಫ್ರೆಂಡ್ಸ್. ಹಂಗಾಗಿ ನಾನೊಂದು ಅಂದರೆ ಸೆವೆನ್ ಇಂಚಸ್ ಇಟ್ಕೊಬೋದು, ಯಾಕಂದರೆ ಇದು ತುಂಬ ಲೆಂತಿ ಆಗಿರ್ತದಲ್ಲ. ಹಂಗಾಗಿ ಸೆವೆನ್ ಇಂಚಸ್ಗೆ ನಾನಿಲ್ಲಿ ಒಂದು ಬಾಕ್ಸನ್ನು ಹಾಕ್ಕೊತಾ ಇದ್ದೀನಿ.
ನೀವು ಫ್ರೆಂಚ್ ಕರ್ವ್ ಕೂಡ ಯೂಸ್ ಮಾಡ್ಬೋದು ಅಥವಾ ಇದನ್ನು ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗೇ ಬರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ಶೇಪನ್ನು ಕೊಟ್ಕೊಂಡ್ರೆ ಆಯಿತು. ನೀವು ಎಲ್ಲಿ ಶೇಪ್ ಇರುತ್ತೋ ಅಲ್ಲಿ ನೋಡ್ಕೊಳ್ಳಿ ಕರೆಕ್ಟಾಗಿ. ಸ್ವಲ್ಪ ಡೌನ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ನಮ್ದು ಏನು ಶೇಪ್ ಇದೆ ಅದನ್ನು ಡೌನ್ ಮಾಡಿ ಇಟ್ಕೊಬೇಕು, ಅವಾಗ ಮಾತ್ರನೇ, ಇಲ್ಲಾಂದ್ರೆ ಸ್ವಲ್ಪ ಮೇಲಕ್ಕೆ ಆಗ್ಬಿಡುತ್ತೆ. ಈಗ ಆಯಿತು, ಇದು ಫ್ರಂಟ್ ಶೇಪ್ ಆಯಿತು. ಇಲ್ಲೂ ಅಷ್ಟೇನೆ ಇವೆರಡರ ಮಧ್ಯೆ ಏನು ಈ ಪಾರ್ಟ್ ಇರುತ್ತೆ, ಇವ್ರಿಗಿದು ಲೆಂತಿ ಆಗಬೇಕು, ಹಂಗಾಗಿ ನಾನು ಇಲ್ಲಿ ಯಾವುದೇ ಎಕ್ಸ್ಟ್ರಾ ಎಲ್ಲ ಕಟ್ ಮಾಡ್ತಾ ಇಲ್ಲ. ಇಷ್ಟನ್ನು ಕೂಡ ತೆಗೆದುಕೊತಾ ಇದ್ದೀನಿ. ಏನು ಮಧ್ಯಕ್ಕೆ ಬಂದಿರುತ್ತೋ ಅಲ್ಗೊಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಇಲ್ಲಿಗೊಂದು ಮಾರ್ಕ್ ಹಾಕ್ತಿದ್ದೀನಿ. ಮತ್ತು ಇಲ್ಲಿಂದ ಬಂದು ತ್ರೀ ಆ್ಯಂಡ್ ಹಾಫ್ ಹಾಕ್ತಾ ಇದ್ದೀನಿ, ಯಾಕಂದರೆ ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ. ಮತ್ತು ಮೂರು ಇಂಚಸ್ ಇಂಚಷ್ಟು ತೆಗೆದುಕೊತಾ ಇದ್ದೀನಿ ಡಾಟ್ಗೋಸ್ಕರ. ಇಲ್ಲಿ ನಾನು ಯಾವುದೇ ಡಾಟನ್ನು ಹಾಕೋಲ್ಲ, ಇಲ್ಲೂ ಕೂಡ ಅವ್ರಿಗೆ ಲೆಂತ್ ಬೇಕಾಗುತ್ತೆ. ಮತ್ತು ಇಲ್ಲಿ ನಾವು ಈ ಥರ ಏನು ಆರ್ಮೋಲ್ ಹೇಳ್ತೀವಿ ಅದನ್ನು ಹಾಕೋದ್ರಿಂದ ನೋಡಿ, ಇಲ್ಲಿ ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಬಿಟ್ಟು ಹೈಟ್ ಬಂದು ಮೂರು ಇಂಚು. ಬ್ಲೌಸ್ ಲೆಂತ್ ಇದ್ದಾಗ ಐದು ಇಂಚ್ ಮೂರು ಇಂಚ್ವರೆಗೂ ನೀವೇನು ಮಾಡ್ಬೋದು, ತೊಗೊಬೋದು. ಇಲ್ಲೂ ಅಷ್ಟೇನೆ ನೀವು ಇದನ್ನೇನು ಹಾಕ್ತೀರಾ, ಏನು ಡಾಟ್ ಹಾಕ್ತೀರಾ, ಅದು ಸ್ವಲ್ಪ ಸ್ಟ್ರೈಟ್ ಹಾಕೋದ್ಕಿಂತ ಈ ಥರ ಒಂಥರ ಕರು ಥರ ಹಾಕ್ಕೊಳ್ಳಿ. ಅವಾಗೇನಾಗುತ್ತೆ, ನಮ್ಮದು ಏನು ಚೆಸ್ಟ್ ಇರುತ್ತೆ ಆ ಥರನೇ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಹಾಕ್ಕೊಳ್ಳಿ. ನೋಡ್ಕೊಬೇಕಾಗತ್ತೆ ಎಲ್ಲಿ ಕರೆಕ್ಟಾಗಿ ಸಿಗ್ತಿದೆ ಅಂತ ನೋಡಿಕೊಂಡು ನೀವು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇದು ಬಂದು ಈ ಡಾಟು ಇಲ್ಲಿ ಎಷ್ಟು ತಗೊತೀವಿ ಅನ್ನೋದು ಇಂಪಾರ್ಟೆಂಟು. ಮತ್ತು ಇಲ್ಲಿ ಇನ್ನೇನು ಬೇಡ ನಮಗೆ. ಈಗ ಆರ್ಮೋಲಲ್ಲಿ ಇಲ್ಲಿ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಇಲ್ಲಿ ಏನು ಇದೆ ಇದು, ಇಲ್ಲಿಂದ ನಾನು ಕೆಳಗಡೆಗೆ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಕೂಡ ಅಷ್ಟೇ ಹಾಫ್ ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ಈ ಡಾಟ್ ಬಂದು ಹಾಫ್ ಇಂಚ್ ಹಾಕ್ಕೊಳ್ಳಿ. ಮತ್ತು ಇದ್ರ ಮಧ್ಯ ಇಲ್ಲಿ ಬಂದು ಒಂದು ಇಂಚು, ಇದನ್ನ ಏನು ಇದು ಒಂದು ಕಾಲು, ಸಾರಿ ಫ್ರೆಂಡ್ಸ್, ಇದು ಒಂದು ಕಾಲಿಗೆ ತೆಗೆದುಕೊತಾ ಇದ್ದೀನಿ. ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ ಒಂದು ಕಾಲು ನೋಡಿ, ಇಲ್ಲಿಂದ ಒಂದು ಕಾಲು ಇಂಚ್ಗೆ, ಈ ಕಡೆಯಿಂದ ಒಂದು ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ ಒಂದು ನೀಟಾಗಿ ಬಾಕ್ಸ್ ಹಾಕ್ಕೊಳ್ಳಿ. ಇವೆರಡರ ಮಧ್ಯೆ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿಂದ ಅಲ್ಲ, ದಯವಿಟ್ಟು ಅಲ್ಲ, ಈ ಪಾಯಿಂಟು ಈ ಪಾಯಿಂಟು ಈ ಮೂಲೆ ಈ ಮೂಲೆಯಿಂದ ಟೂ ಇಂಚಸ್ ಬರ್ತಾ ಇದೆ ಡಿಫ್ರೆನ್ಸು. ಮಧ್ಯೆ ಒಂದು ಇಂಚ್ಗೆ ಒಂದು ಹಾಕ್ಕೊಂಡು, ಇದು ಅಷ್ಟೇ ತುಂಬ ಏನಲ್ಲ, ಒಂದು ಎಷ್ಟು ಇಂಚ್ ಬರುತ್ತೆ ನೋಡ್ಕೊಳ್ಳಿ, ಮೂರುವರೆ ನಾಲ್ಕು ಇಂಚ್ ಅಷ್ಟೇ ಇರಬೇಕು. ನೋಡಿ, ಮೂರುವರೆ ಇಂಚಸ್ ಮೂರುವರೆ ಇಂಚಸ್ ಬರೋ ಥರ ನೋಡಿಕೊಂಡು ಮಧ್ಯಕ್ಕೆ ಒಂದು ಸ್ಟ್ರೈಟ್ ಲೈನನ್ನು ಎಳ್ಕೊಳ್ಳೋಣ.
ನೋಡಿ, ಸ್ಟ್ರೈಟ್ ಲೈನ್ ಹೇಳ್ಕೊಳ್ಳಿ. ಈ ಏನು ಲೈನ್ ಟಚ್ ಆಗಿದೆ, ಆ ಟಚ್ ಆಗಿರೋ ಲೈನ್ನು ಮತ್ತು ಇದನ್ನು ಕೂರಿಸ್ರಿ. ಮತ್ತು ಇಲ್ಲಿ ಏನು ಟಚ್ ಆಗಿದೆ, ಈ ಇಲ್ಲಿ ಟಚ್ ಆಗಿದೆಯಲ್ಲ, ಇದನ್ನು ಇದನ್ನು ಕರೆಕ್ಟಾಗಿ ಕೂರಿಸ್ರಿ. ನೋಡಿ, ಈ ರೀತಿ ಕೂರಿಸ್ಕೊಳ್ಳಿ. ಇಲ್ಲಿ ಎಷ್ಟಿದೆಯೋ ಅಷ್ಟು, ಈಗ ಇಲ್ಲೂ ಕೂರ್ಸಾಯ್ತು, ಇಲ್ಲೂ ಕೂರ್ಸಾಯ್ತು. ಇಲ್ಲಿ ಎಷ್ಟಿದೆಯೋ ಅಷ್ಟನ್ನು ನೋಡ್ಕೊಳ್ಳೋಣ. ಇಲ್ಲಿ ಬಂದು ನಾಲ್ಕು ಕಾಲ್ ಪಾಯಿಂಟ್ ಒಂದು ಐತೆ, ಇಲ್ಲೂ ಕೂಡ ನಾಲ್ಕು ಪಾಯಿಂಟ್ ಒಂದು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ನೀಟಾಗಿ ಒಂದು ಮಾರ್ಕನ್ನು ಹಾಕೊಳ್ಳಿ. ನೋಡಿ, ಇಲ್ಲಿಗೆ ಬರ್ತಾ ಇದೆ, ಒಂದು ಪಾಯಿಂಟು ಜಾಸ್ತಿಗೆ ಬರ್ತಾ ಇದೆ. ಇದು ನೀವು ಒಂದು ಸಲ ಎರಡು ಸಲ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಹಾಫ್ ಇಂಚ್ ನಾವು ಕಂಪಲ್ಸರಿ ಹಾಫ್ ಇಂಚ್ ನಾವು ಮಾಡ್ಕೊಳ್ಳೇಬೇಕು. ಇಲ್ಲಿ ಹಾಫ್ ಇಂಚ್ ಡೌನ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ಇಲ್ಲಿ ತುಂಬ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನಾವಿಲ್ಲಿ ಇದನ್ನ ಮಾಡ್ಕೊಂಡ್ಬಿಡ್ತೀವಲ್ಲ, ಹಂಗಾಗಿ ಇದೇನಿದೆಯಾ ಇದನ್ನು ಈ ಥರ ಮತ್ತೆ ಇನ್ನೊಂದು ನಾವೇನು ಮಾಡಬೇಕಾಗತ್ತೆ, ಸಾರಿ ಇನ್ನೊಂದು ನಾವು ಹಾರ್ಮೋಲ್ ಶೇಪನ್ನು ಹಾಕ್ಬೇಕಾಗತ್ತೆ. ನೋಡಿ, ಈ ಥರ ಇದು ಬಂದು ನಮಗೆ ಇಲ್ಲಿ ನೀವು ನೋಡ್ಕೊಳ್ಳಿ ಎಲ್ಲಿಗೆ ಕರೆಕ್ಟಾಗಿ ಡಾಟ್ ಹಿಡಿಬೇಕು ನೋಡಿಕೊಂಡು ನೀವು ಮಾಡಿಕೊಂಡ್ರೆ ಆಯ್ತು. ಈಗ ಇದನ್ನು ಕಟಿಂಗ್ ಮಾಡೋಣ. ನಾನು ಆಲ್ಮೋಸ್ಟ್ ಈಗ ಎಲ್ಲವಕ್ಕೂ ಕೂಡ ಇದೇ ಥರ ಮಾಡ್ತೀನಿ. ಫಿಟ್ಟಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಮತ್ತು ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮಾಡಿಕೊಂಡು ತುಂಬ ದೊಡ್ಡ ಅಳತೆ ಚಿಕ್ಕ ಅಳತೆ ಎಲ್ಲ ನೋಡಿಕೊಂಡು ನೀವೇನು ಮಾಡಬೇಕಾಗುತ್ತೆ, ಫಿನಿಶಿಂಗನ್ನು ಮಾಡ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ ಶೇಪು. ಇದು ತುಂಬ ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಖಂಡಿತ ಏನಲ್ಲ. ಇದನ್ನು ನೀಟಾಗಿ ಇಟ್ಕೊಂಡು ಇದ್ರ ಮೇಲೆ ಇದ್ರ ಮೇಲೆ ತಂದು ಕೂರಿಸ್ರಿ ಈ ಥರ. ನೋಡಿ, ಈಗ ನೋಡ್ತಾ ಇರ್ಬೋದು, ಅಲ್ಲಿಗೆ ಬಂದಾಗ ಅದು ಆಟೋಮೆಟಿಕಲಿ ಒಂದೇ ಶೇಪ್ ಥರ ಕಾಣಿಸ್ಬಿಡುತ್ತೆ ಅದು ನಿಮಗೆಲ್ಲೂ. ನೋಡಿ, ಈಗ ಏನು ಡಾಟ್ ಹಿಡಿತೀವಿ, ಆ ಡಾಟ್ ಹಿಡಿದಾಗ ಅದು ನೀಟಾಗಿ ಅಲ್ಲಿ ಕೂರುತ್ತೆ. ನಿಮ್ಗೆ ಆ ಕಡೆ ಈ ಕಡೆ ಏನು ಹೋಗಲ್ಲ, ಒಂಚೂರು ಆ ಕಡೆ ಈ ಕಡೆ ಹೋಗಲ್ಲ. ಸೊ ಅನ್ನಿಸ್ತಾ ಇರುತ್ತೆ ಅಷ್ಟೇ ನಿಮ್ಗೆ ಇದು ತುಂಬ ದೊಡ್ಡದಾಯ್ತಲ್ವ ಅಂತ. ಖಂಡಿತ ಇಲ್ಲ, ಇಲ್ಲಿ ಹೋಗಿರುತ್ತೆ, ಅದನ್ನು ನಾವು ಇಲ್ಲಿ ಹೆಚ್ಚಿಸ್ಕೊಂಡಿದ್ದೀವಿ ಅಷ್ಟೇ. ನೋಡಿ, ಆ ಲೈನ್ಸ್ ಲೈನ್ಸು ಕರೆಕ್ಟಾಗಿ ನಮಗಾಗಬೇಕು, ಅವಾಗಷ್ಟೇ ನೀಟಾಗಿ ಫಿನಿಶಿಂಗ್ ಅನ್ನೋದು ನೀಟಾಗಿ ಶೇಪ್ ಅನ್ನೋದು ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಫಿಟ್ಟಿಂಗ್ ಚೆನ್ನಾಗಿರುತ್ತೆ. ಆರ್ಮೋಲಲ್ಲಿ ಒಂದು ರಿಂಕಲ್ಸ್ ಆ ಥರ ಏನು ಬರಲ್ಲ. ನೀವು ನಾರ್ಮಲ್ಲಾಗಿ ಏನು ಮಾಡ್ತೀರಾ ಶೇಪ್ ಅದನ್ನೇ ಕೊಟ್ಕೊಳ್ಳಿ, ಅಲ್ಲಿ ಎಕ್ಸ್ಟ್ರಾ ಹೆಚ್ಚಿಸ್ಕೊಳ್ಳಿ ಅಷ್ಟೇ. ಇಲ್ಲ ಹಾಫ್ ಇಂಚ್ ನೀವು ಮಾಡಲೇಬೇಕು, ಹಾಫ್ ಇಂಚ್ ಡೌನ್ ತೆಗೆದುಕೊಂಡ್ರೆ ಅಷ್ಟೇ ಕರೆಕ್ಟಾಗಿ ಬರೋದು, ಇಲ್ಲಾಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ನಾರ್ಮಲಾಗಿ ಅದರೊಳಗೆ ನೀವು ಮಾರ್ಕಿಂಗ್ ಮಾಡಿದ್ರೆ ಟೈಟ್ ಆಗುತ್ತೆ. ಯಾಕಂದರೆ ನಾವಿಲ್ಲಿ ಹೋಗಿರುತ್ತಲ್ಲ, ಇಲ್ಲಿ ನಮ್ಮದು ಬಟ್ಟೆ ಇಷ್ಟು ಹೋಗಿರುತ್ತಲ್ಲ, ಇಲ್ಲಿ ಡೌನ್ ಮಾಡಿಕೊಂಡ್ರೆ ಅಷ್ಟೇನೆ ನಮಗೆ ಫಿನಿಶಿಂಗ್ ಚೆನ್ನಾಗಿ ಬರೋದು.
ಇಷ್ಟು ಬ್ಲೌಸು ನಾನೆಲ್ಲೂ ಟ್ರಿಮ್ ಮಾಡೋ ಅಷ್ಟಿಲ್ಲ, ಯಾಕಂದರೆ ಇಷ್ಟು ಬ್ಲೌಸ್ ಏನು ಅಳತೆ ಇದೆ ಇಷ್ಟು ಬೇಕಾಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನನಗೆ ಬಟ್ಟೆ ಶಾರ್ಟೇಜ್ ಬರ್ತಾ ಇರೋದ್ರಿಂದ ನಾನು ಇದಕ್ಕೆ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ, ಇದಕ್ಕೆ ಅಟ್ಯಾಚ್ ಮಾಡ್ಕೊತೀನಿ. ಮತ್ತು ತೋಳಿಗೂ ಕೂಡ ನಾವು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು. ತೋಳಿಗೂ ಕೂಡ ನಾಲ್ಕು ಪೀಸ್ಗಳನ್ನು ಅಟ್ಯಾಚ್ ಮಾಡ್ಕೊಬೇಕು. ತೋಳಿಗೆ ಪೀಸ್ಗಳಾಯಿತು. ಇನ್ನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗಾಗಿರ್ಬೋದು, ಅಥವಾ ಸಿಂಪಲ್ಲಾಗಿ ಇದು ಸಿಂಪಲ್ಲಾಗಿ ಬ್ಯಾಕಲ್ಲಿ ಒಂದು ಡಿಸೈನ್ ಮಾಡ್ತೀವಿ, ಅದಕ್ಕೋಸ್ಕರ ಕ್ಯಾನ್ವಾಸಿಗೆ ಅಂದ್ಬಿಟ್ಟು ನಾನು ಇದನ್ನು ಯೂಸ್ ಮಾಡ್ಕೊತೀನಿ, ಈ ಬಟ್ಟೆಯನ್ನು ಯೂಸ್ ಮಾಡ್ಕೊತೀನಿ. ನೋಡಿ, ಇದನ್ನು ಕ್ಯಾನ್ವಾಸ್ಗೆ ಯೂಸ್ ಮಾಡ್ಕೊತೀನಿ. ಈಗ ಆಲ್ಮೋಸ್ಟ್ ಎಲ್ಲ ನೋಡ್ತಾ ಇರ್ಬೋದು, ನಾವೆಲ್ಲ ತೋಳಾಗಿರ್ಬೋದು, ಬೆಡ್ ಪಟ್ಟಿ, ಸಿಂಗಲ್ ಪಟ್ಟಿ ಎಲ್ಲನೂ ಕೂಡ ನಮಗೆ ಸಿಕ್ತು. ಈಗ ನಾವು ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಈ ಬಟ್ಟೆಗಳನ್ನು ಇಟ್ಕೊಂಡು ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಈಗ ಮೇನ್ ಬಟ್ಟೆನ ಕಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ತೋಳನ್ನು ಇಟ್ಟಿದ್ದೀನಿ. ಇಲ್ಲಿ ಇಷ್ಟು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು, ಇಲ್ಲೂ ಕೂಡ ಇಷ್ಟು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು. ಅಟ್ಯಾಚ್ ಮಾಡ್ಕೊಳ್ಳೋಣ. ತುಂಬ ಬಟ್ಟೆ ಕಡಿಮೆ ಇದೆ ಇದು. ತುಂಡ ತೋಳಾಗಿರೋದ್ರಿಂದ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಬೋದು. ಆದರೆ ಉದ್ದ ತೋಳಾದಾಗ ತುಂಬಾ ಕಷ್ಟ ಆಗುತ್ತೆ. ಇಷ್ಟು ದೊಡ್ಡ ಅಳತೆಗೆ ಎಂಬತ್ತು centimetre ಬಟ್ಟೆಗೆ ಸ್ಟಿಚ್ ಮಾಡಬೇಕು ಅಂದರೆ ನೋಡಿ, ಈಗ ಏನು ಇಷ್ಟಿದೆಯೋ ಇಷ್ಟು ಒಂದು ಫೋಲ್ಡ್ ಅಷ್ಟೇ ಇರೋದು. ಬಟ್ಟೆ ಈಗ ಎಷ್ಟು ಸೆಂಟಿಮೀಟ್ರ್ ಇದೆ ಇದೆ ಅಂದರೆ ಇದನ್ನು ಡಬಲ್ ಮಾಡಿದ್ರೆ ನಮ್ಗೆ ಎಷ್ಟಿದೆ ಅಂತ ಸಿಗುತ್ತೆ. ನೋಡಿ, ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ಎಂಬತ್ತು centimetre ಬಟ್ಟೆ ಇರೋದು. ಎಂಬತ್ತು ಸೆಂಟಿಮೀಟ್ರಲ್ಲಿ ನಾವು ಈಗ ಮಾಡ್ತಾ ಇರೋದು ಫಾರ್ಟಿ ಸಿಕ್ಸ್ ಇದೆ ಸುತ್ತಳತೆ ಇದು. ಅದು ಏನು ತುಂಡ ತೋಳಿರೋದ್ರಿಂದ ನಾವು ಮಾಡ್ಬೋದು, ಉದ್ದ ತೋಳಾಗಿದ್ರೆ ಕಷ್ಟ ಆಗ್ತಿತ್ತು, ಮಾಡೋಕ್ಕಾಗ್ತಾ ಇರಲಿಲ್ಲ, ಕಷ್ಟ ಆಗ್ತಿತ್ತು. ನೀವು ಯಾವುದೇ ಪೀಸನ್ನಾಗಿರ್ಬೋದು ಅದರದೇ ಪೀಸನ್ನು ಅದರೊಳಗೆ ಇಟ್ಕೊತಾ ಬನ್ನಿ, ಅವಾಗಷ್ಟೇ ಪರ್ಫೆಕ್ಟಾಗಿ ನಮಗೆ ಸಿಗುತ್ತೆ. ಇದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ ನಾನು. ಏನು ಬಟ್ಟೆ ಇದೆಯೋ ನೋಡಿ, ಇಷ್ಟೇ ಬಟ್ಟೆ ಇರೋದು, ಎಷ್ಟು ಎಕ್ಸ್ಟ್ರಾ ಬಟ್ಟೆ ಅಂತ ಏನಿಲ್ಲ. ನಾನು ಡೋರಿಗೆಲ್ಲ ಬೇರೆ ಬಟ್ಟೆನ ಯೂಸ್ ಮಾಡ್ತೀನಿ, ಬ್ಲ್ಯಾಕ್ ಕಲರ್ದು. ಇದರಲ್ಲಿ ಸಿಗಲ್ಲ ನಮಗೆ. ಟ್ರೈ ಅಂತೂ ಮಾಡ್ತೀನಿ, ಸಿಗುತ್ತಾ ಇಲ್ವಾ ನೋಡೋಣ. ಫಸ್ಟು ಹಿಂಗೆ ಇಟ್ಕೊಂಡು ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಂಡು ಸಿಲ್ಕ್ ಬಟ್ಟೆನ ದಯವಿಟ್ಟು ಐರನ್ ಮಾಡಬೇಕಾದ್ರೆ ಸಿಲ್ಕ್ ಅಂತ ಇರುತ್ತೆ, ಅದಕ್ಕೆ ಇಟ್ಕೊಳ್ಳಿ. ತುಂಬ ಹೀಟೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಅವಾಗ ಏನಾಗುತ್ತೆ, ಅಕಸ್ಮಾತು ಬರ್ನ್ ಆಗೋ ಚಾನ್ಸಸ್ ಇರುತ್ತೆ ಬಟ್ಟೆ. ನಾನು ಸಿಲ್ಕಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಅದೇ ಲೈನಿಂಗ್ ಮಾಡಬೇಕಾದ್ರೆ ಕಾಟನಲ್ಲಿ ಇಟ್ಕೊಂಡಿರ್ತೀನಿ. ಕಾಟನ್ ಬಟ್ಟೆ ಆದಾಗ ಕಾಟನ್ನಲ್ಲೇ ಇರುತ್ತೆ ನೋಡಿ. ಈಗ ನೀಟಾಗಿ ಹಿಂಗೆ ಇಟ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋಣ. ಸ್ವಲ್ಪ ಅಷ್ಟೇ ಎಕ್ಸ್ಟ್ರಾ ಕಟ್ ಮಾಡ್ಕೊತೀನಿ. ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಇದು ರೇಷ್ಮೆ ಬ್ಲೌಸ್ಗಳಾದಾಗ ನಾವು ಕೇರ್ಫುಲ್ಲಾಗಿ ಮಾಡ್ಕೊಬೇಕಾಗತ್ತೆ. ನೋಡಿ, ಇದು ಮಾಡಿಕೊಂಡೆ. ಇದರೊಳಗೆ ನನಗೆ ಸಿಕ್ ಸಿಗುತ್ತಾ ಇಲ್ವಾ ಗೊತ್ತಿಲ್ಲ, ಸಾಕಾಗೋ ಅಷ್ಟು ಇಲ್ಲ, ನೋಡೋಣ. ಇಲ್ಲಿ ಇಟ್ಟಿರ್ತೀನಿ. ಯಾವ ಬಟ್ಟೆನೂ ಕೂಡ ಬಿಸಾಕಬಾರ್ದು, ಇಲ್ಲಾಂದರೆ ಶಾರ್ಟೇಜ್ ಬರುತ್ತೆ. ಮಿಕ್ಕದಂತಹ ಪೀಸ್ ಏನಿದೆ ಅದನ್ನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಮ್ಮ ಬೆಲ್ಟ್ ಪಟ್ಟಿ ಕೂಡ ರೆಡಿ ಆಯಿತು. ಇಲ್ಲಿ ನಾನು ಯಾವುದೇ ಕಟಿಂಗ್ ಮಾಡಲ್ಲ, ಯಾಕಂದರೆ ನಾವು ಉಳಿಸ್ಕೊಂಡಾಗ ನಾವು ಏನು ಫ್ರಂಟ್ ಪಾರ್ಟ್ ಇದಕ್ಕೆ ಬೇಕು ಅದಕ್ಕೆ ಬೇಕಾಗುತ್ತೆ. ನಾನು ಹಂಗಾಗಿ ಇಲ್ಲಿ ಯಾವುದೇ ಎಕ್ಸ್ಟ್ರಾ ಕಟಿಂಗ್ ಮಾಡ್ತಾ ಇಲ್ಲ. ಇಲ್ಲೂ ಅಷ್ಟೇ ಈ ಥರನೇ ಕಟಿಂಗನ್ನು ಮಾಡ್ಕೊತಾ ಇದ್ದೀನಿ.
ನೋಡಿ, ನಮ್ಮ ಫ್ರಂಟ್ ಪಾರ್ಟ್ ಇಲ್ಲಿ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊಂಡಿದ್ದೀನಿ. ನಮಗೆ ತೋಳಿಗೆ ಬೇಕಾಗುತ್ತಲ್ಲ, ಅದಕ್ಕೆ ಬೇಕಾಗುತ್ತೆ. ಅಲ್ಲಿ ಹಂಗೆ ಉಳಿಸ್ಕೊಂಡಿದ್ದೀನಿ, ತೋಳಿಗೆ ಬಟ್ಟೆ ಬೇಕಾಗುತ್ತೆ. ನೋಡಿ, ಇಲ್ಲಿ ನಮಗೆ ಇನ್ನು ಬೆಲ್ಟ್ ಬೆಲ್ಟ್ ಪಟ್ಟಿಗೂ ಕೂಡ ಆಗಿದೆ. ಇದರೊಳಗೆ ನಾನು ಡೋರಿ ಮಾಡೋದಕ್ಕೆ ನೀಟಾಗಿ ನೋಡಿ, ಡೋರಿಗಾಗಿರ್ಬೋದು ಮತ್ತು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗಾಗಿರ್ಬೋದು ಎಲ್ಲನೂ ಕೂಡ ನೀಟಾಗಿ ಸಿಕ್ತು. ಏನಂದರೆ ಕ್ಲೀನಾಗಿ ಕಟಿಂಗ್ ಮಾಡಿಕೊಂಡ್ರೆ ಮಾತ್ರ. ಈಗ ಇಷ್ಟು ಉಳಿಸ್ಕೊಂಡಿದ್ದೀನಿ ನಾನು, ಡೋರಿಗೂ ಕೂಡ ಸಿಕ್ತು. ತುಂಡ ತೋಳು ಆದಾಗ ಮಾತ್ರನೇ ಫ್ರೆಂಡ್ಸ್ ಸಿಗೋದು, ಇಲ್ಲಾಂದರೆ ಸಿಗಲ್ಲ. ನೋಡಿ, ಇದು ಬಂದು ಬ್ಯಾಕ್ ಡಿಸೈನ್ಗೆ ಅಂದ್ಬಿಟ್ಟು ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಎಂಬತ್ತು centimetre ಬಟ್ಟೆಯಲ್ಲಿ ಫಾರ್ಟಿ ಸಿಕ್ಸ್ ಇದೆ ಸುತ್ತಳತಿದ್ದು. ತುಂಡ ತೋಳಾದಾಗ ಸ್ಲೀವ್ ಲೆಂತ್ ಕಡಿಮೆ ಇದ್ದಾಗ ಆರಾಮಾಗಿ ಕಟ್ ಮಾಡ್ಕೊಬೋದು. ಅದೇ ಸ್ಲೀವ್ ಲೆಂತ್ ಜಾಸ್ತಿ ಇದ್ದಾಗ ತುಂಬಾನೇ ಕಷ್ಟ ಆಗುತ್ತೆ, ನಮ್ಗೆ ಸಿಗಲ್ಲ, ಬಟ್ಟೆ ಸಿಗಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೂ ಲೈಕ್ ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.